ದುಬ್ಬಿ, ಹೇಳ ನಿನ್ ಮಗು.
ಅಯ್ಯೋ ಇಲ್ಲೇ ಇತ್ತೆ, ಇಲ್ಲೇ ಇತ್ತು, ಅದು ಎತ್ತೊಂಡೋಯ್ತು.
ಎತ್ತ ತಬಿತ ಅಂತಂದ್ರೆ ಅದಕ್ಕೆ ತಾಳಲ್ಲವ ದುಬ್ಬಿ? ನೋಕನ ಕತೆ ನೀನು.
ಅಯ್ಯೋ ರಾತ್ರಿ ಎಲ್ಲ ಕಾಟ ಕೊಡ್ತಾ ಇದ್ನಾ, ನನ್ನ ಮೇಲೆ ಮಲಗಿಸ್ಕೊಂಡೆ ನಿದ್ದೋದೈದ್ ನೋಡು, ಮಗು ಇಲ್ಲ ಎತ್ತೋಯ್ತು ಏನೋ ನೋಡ್ರಿ ಹಂಗೆ.
ಅಯ್ಯ, ನಿನ್ನಿದ್ದೆ ಬೆಂಕಿತ್ತ ನೀನ್ ಪಾಚುಲ ನರಿ ಆ ಪಕ್ಕ. ಅಣ್ಣಯ್ಯ, ನೀನು ಮಂತಿತ್ತಳಕ ನೋರ ಅದಕ್ಕೆಂತ ನೀನು ಅಲ್ಲೋರ ಕಿಟಕಿ ಹತ್ರ ಚೇಹ ನೀನ್ ಈ ಕಡೆ ನೋರ. ಏ ತಾಳಮ್ಮ, ಇಲ್ಲ ಇಲ್ಲ. ಏನಾದಿತಂತಡ? ಏ ತೇಹ, ಇಲ್ಲ ಇಲ್ಲ ಎಗ್ನ. ಅಯ್ಯೋ, ಎತ್ತು ದೊಡ್ಡ ಬತ್ತೆ ನೋರ. ಎಗ್ನ ಎಕ್ಕೊಂಡು ಹೋಗ್ತದ ಆದಿತಂತಡ. ಮೊದಲ ಎಂದ ಎಗ್ನ ಎತ್ತಳತದ. ಏ ತೇಹ ನೋರ, ಅದಿತಂತರ ಆ ಥರ ನೋಡೋಣ ಬಾ, ಆ ಥರ ಒಯ್ಯ. ನರಿ ನರಿ. ದುಬ್ಬಿ, ನಿನ್ ಮಗನ್ನ ಎದ್ದಣ ಎಕ್ಕೊಂಡು ಹೋಗಿರ್ಬೋದು. ಮಗು ಚಿಕ್ಕದಾಯ್ತದಲ್ಲ, ಹೆಂಗೆ ಎಕ್ಕೊಂಡು ಹೋಗ್ತದೆ?
ಅಯ್ಯೋ ಅದು ಜಾಸ್ತಿ ಚಿಕ್ಕಗಾಯ್ತು. ಹ್ಞೂ ಅದು ಯಜ್ಞ ಇದ್ದಂಗೆ ಇತ್ತು, ಇಷ್ಟೇ ಇಷ್ಟು. ಹ್ಞೂ ಹಂಗಾರೆ ಯಜ್ಞ ಎತ್ಕೊಂಡು ಹೋಗ್ಬಿಟ್ಟದಂತೀರಾ?
ಏ ಇರು ನೋಡೋಣ, ಬರ್ರಿ ಬರ್ರಿ.
ಅಯ್ಯೋ ಯಜ್ಞ ಏನೋ ಎಳ್ಕೊಂಡು ಹೋದಂಗದೆ. ಓ ಯಜ್ಞ ಎಳ್ಕೊಂಡು ಹೋಗ್ಬಿಟ್ಟದೆ. ಓ ಹಿಂದವರೆಗೂ ಇರ್ಸಿತ್ತದ ಮಗುನ, ಕಚ್ಚಾಕಿತ್ತವೆ ತಿಂದಾಕಿತ್ತವೆಲ್ಲ. ಅಯ್ಯೋ ಎಂತ ಕೆಲಸ ಆಗೋಯ್ತು. ಅಷ್ಟೊತ್ತು ನಿದ್ದೋಗಿದ್ದಕ್ಕೆ ಎಂತ ಕೆಲಸ ಆಯ್ತು ನೋಡು. ಇಲ್ಲಿ ಏನೋ ಅಡ್ಡ ನಾನು ಇಕ್ಕೋಬೇಕಾಗಿತ್ತು, ಸಿಮೆಂಟ್ ಏನೋ ಮಾಡ್ಬೇಕಾಯ್ತು. ನನ್ನ ಗಂಡ ಅವನೇ ಕುಂತಾನ್ ಮಗುನ, ಅವನು ಹಟ್ಟುದ್ದೋಗ ಎಲ್ಲದಕ್ಕೆ ಮಗುವ ಅಷ್ಟೊತ್ತು ಬಾಯಿ ಮುಚ್ಕೊಂಡಿದ್ದಾಳೆ.
ಮಾ ತಾಮಾಚಮ್ಮ, ಅಲ್ಲಿ ಎಗ್ನ ಎತ್ತು ದೊಡ್ಡ ಹೋಕ ಬಳಕ ದಾಡಿ ಐತೆ. ಅಲ್ಲಿ ಮೋದಿ ಇರ್ತದೆ ಅಂದ್ರೆ ದೊತ್ತಿದ ಅದನ್ನ ಮುತ್ತಿ ಕೊಡ್ತಾನ ನೀನು.
ಅಯ್ಯೋ ನಾನು ಮರ್ತೋಗ್ಬಿಟ್ನಿಲೇ.
ಎಗ್ನ ಎಕ್ಕೊಂಡು ಇರೋದು.
ಅಲ್ಲೋ ರೂಮಾಗ ಬಾಣಂತ ಇತ್ತಾಳೆ, ಮಗು ಇತ್ತಾಳೆ ಅನ್ನೋದು ಜ್ಞಾನ ಬೇಡ ನಿಂಕ. ಹಾ ಅಲ್ಲಿ ಇಲ್ಲಿ ಕುತ್ಕೊಂಡು ಕಾಲಾಗ್ತೀಯ, ಕೆಲಸ ಮಾಡಕ್ಕೆ ನಿಂಗೆ ದೊಡ್ಡ ರೋಗನ? ಫಸ್ಟ್ ಸಿಮೆಂಟ್ ತಕೊಂಬಂದ ಅದಕ್ಕೆ ಸಿಮೆಂಟ್ ಮಾಡು. ಹಾಂ ಮಾತ್ರ ಮಾತ್ರ ಚೆನ್ನಾಗಿ ಮಾತಾಡ್ತೀಯ.
ಅದಿದೆಂದಿಡ ಅಲ್ಕೋನ್ ನರಿ.
ಲೇ ಇವಳೇ, ಲೇ ಚಿಕ್ಕ ಸರಸ್ವತಿ, ಹಂಗಾದ್ರೆ ಯಜ್ಞ ಎತ್ಕೊಂಡು ಹೋಗೋದಂತೀಯನೇ? ಹ್ಞೂನಮ್ಮ ನೋಡಿಲ್ಲಿ ಎಳ್ಕೊಂಡೋಗಿರೋ ಮಗು ಕಾಲುಗಳೆಲ್ಲ ಹಂಗೆ ಅವಮ್ಮ. ಯಜ್ಞ ಎತ್ಕೊಂಡೋಗಿದ್ದೇನೆ ಯಮ್ಮ. ಹೂನಕ್ಕೋ ಈಗ ಕೈ ನೋಡ್ಬಾಕ, ಈಗ ಕೈ ಎಳ್ಕೊಂಡೋಗಿರೋದು ನೋಡಕ್ಕ, ಈಗ ಈಗ ಕಾಲುಗಳು ನೋಡು. ಅಯ್ಯೋ ಈ ಒಟ್ಟು ದೊಗ ಇನ್ನೂ ಇರ್ಸಿತ್ತವೆ ನಮ್ಮ ಮಗುನ. ಎಂತ ಕೆಲಸ ಆಗೋಯ್ತೆ ನಮ್ಮ ಮನೆಗೆ ಗಂಡಸ್ರವ್ರು ಏನಕ್ಕ ಮೂರೊತ್ತು ತಿನ್ನೋದು, ಅಲ್ಲಿ ಇಲ್ಲಿ ಕುತ್ಕೊಂಡು ಅಂಡಿಗೆ ಎತ್ಲಿಡುವವರೆಗೂ ಎದ್ದೇಳಲ್ಲ. ಹ್ಞೂ ತಿರ್ಗೋದು ತಿರ್ಗೋದು ತಿರ್ಗೋದು, ತಿರ್ಗಿ ನೋಡಿದ್ರೆ ರೋಪುಗಳು. ಇವ್ರ ಮಕ್ಳು ಮುಚ್ಚಾಗ ಹೋಗಮ್ಮ. ನೋಡಲ್ಲ ನೋಡಗ ಅಲ್ಲಿ ಹೋಗಿ ಮಾತಾಡ್ತೀಯ ತಿರ್ಗಾ ಕೂಬಿಲ್ಗೆ ಹಾಕ್ಬೇಕು ನಿಂಗೆ ಸರಿಯಾಗಿ.
ಏ ತಾಳಮ್ಮ, ಆ ಕಡೆಗೆ ಹೋನ್ ಬಾ. ಮಾ ತಮಾಷೆ ಅಮ್ಮ. ಏ ಎಂತ ಕೆಟ್ಟ ಮರಿ ನೋಡ್ ನೀನು.
ಲೇ ಯಾರು ಕೇಳಿದೆ?
ಅದಿದೆಂದಿಡು. ಲೇ ಇಲ್ಲ ಇಲ್ಲ ಬಾ ಅಂತಂದ್ರೆ ಲೇ. ಓ ತೆಂತಡ ಅದು ತೆಂತಡ ಅಂತ ಬೋವಂತ ಇತ್ತಾಳೆ ಇವಳ.
ಕಲ್ಲೇ ಆ ಮಗುಕಿನ್ನ ಎಷ್ಟೋ ದಪ್ಪಗೈತು. ಆ ಮಗುನ ಎತ್ತಿದ್ರೆ ಏನಾಗಿತ್ತು ನಿಂಕ? ಹಾಂ, ಯಜ್ಞ ಎಳ್ಕೊಂಡು ಹೋಗೋದಂದ್ರೆ ಇನ್ನೆಂಥ ಮಗುನ ಎತ್ತಿದ್ಯಾ ನೀನು? ಅಯ್ಯೋ, ನಿನ್ನ ಮಕ್ಕಷ್ಟು ಬೆಂಕಿಕ್ಕ ಹೋಗು. ಇವ್ ನೋಡು ಕುಂಟು ಬಂದ್ರು. ಹ್ಞೂ, ಅನ್ಯಾಯವಾಗಿ ಮನೆ ಕಿಲ್ಲಿಂಗಿ ಕಣಕ್ಕೆ ಹೋಗ್ತಾ ಇದ್ದಿದ್ರೆ ಇವ್ನ್ಗೆ ಉತ್ತರ ಒಪ್ಪುಗಳು ಮಾತ್ರ ಚೆನ್ನಾಗಿ ಬರ್ತವೆ. ಅಲ್ಲ, ಅಲ್ಲಿ ಬಾಣಂತಿ ಮಗು ಅದೇ ಯಜ್ಞಕ್ಕೆ ಓಡಾಡ್ತವೆ, ಅದಕ್ಕೆ ಒಂದು ಬಂದೋಬಸ್ತ್ ಮಾಡ್ಬೇಕಪ್ಪ ಅನ್ನೋ ಜ್ಞಾನ ಇಲ್ಲ ಇವನ್ಕ, ಜ್ಞಾನ ಗೆಟ್ಟವನ್ಕ. ಓಹೋ ಹೋ, ಕೈ ನೋಡು ಕೈ ಕಾವು ಬಾಯಿ ಮುಚ್ಕೊಂಡು ನಿಂತ್ಕಲ್ಲೇ, ಬಾಯಿ ಮುಚ್ಕೊಂಡು ನಿಂತ್ಕೊಂಡೇ ಇರೋದು. ಎಂತ ಕಣ್ಣೀರು ಇನ್ನಷ್ಟೇ ಯಜ್ಞ ಇರ್ತಿ ಇರ್ಸಿತ್ತವ ಮಗುನ, ಇರ್ಸಿತ್ತವೇನೆ ಯಾವ ಹೊತ್ತಿಂದ ಮುಗಿಸಿತ್ತವೆ. ಕಾವು ಬಾಯಿಗೆ ಬಂದಾಗೆಲ್ಲ ಮಾತಾಡ್ಬೇಡ, ಬಾಯಿ ಮುಚ್ಕೊಂಡು ನಿಂತ್ಕೊಬೇಕಲ್ಲೇ. ಹ್ಞೂ, ಮಾತಾಡ್ತಾಳೆ ತಡಿ. ಸಿಕ್ಕಂದ್ರೆ
ಅಯ್ಯೋ ಉಕ್ಕತಾಯಿ ಇರಮ್ಮ ತುಬ್ಬಮ್ಮ.
ಲೇ ಕರುಣ್ಯ, ಏನೂ ಆಗಿಲ್ಲ ತಾನೇ?
ಮಾವು ಅಲ್ಲಿ ಎದ್ದಿನ ಇತ್ತಲ್ಲ ಅಲ್ಲಿ ಯಾಕ ತಲೆಗ ನತ್ತವ್ತದೆ? ಎದ್ದಿನ ಅಲ್ಲಿ ಎತ್ತೊಂದವೆ ನೋರ.
ಲೇ ಬದುಕದ ಇಲ್ಲ ನೋಡ್ರೆ.
ಅದೇ ಬಾಯಿ ಚೆಮುತ್ತದೆ ಅಲ್ಲಿದ್ವಲ್ಲ ಎಳ ಏನಾದ್ವು?
ಆ ಯಜ್ಞಗಳು ಎಳ್ಕೊಂಡೋದ್ರಾಗ ಏನೋ ಉದುರ್ಗಿದ್ದು ಹೋದ್ವೇನೋ, ಹೋಗ್ಲಿ ಪೀಡೆ ಒಂದೋಯ್ತು. ಹ್ಞೂ, ಬದುಕದ ಇಲ್ಲ ನೋಡೆ. ಲೇ ಹೇಳೋಣ ಅತ್ತೆ, ಎತ್ತ ನೆಡಕ್ಕೆ ಒಳಕ ಅದೇನು ಹಂಗಿರ್ಕೊಂಡು ನೋಡ್ತಾ ಇದೀಯಾ? ಇರಲೇ ಇರ, ಉಸಿರಾಡ್ತದಿಲ್ಲ ನೋಡ್ತಾ ಇದ್ದೀನಿ.
ಮುಚ್ಚಾತದ ಇಡು ಪನ್ನೀರ್ ಕರ್ಕೊಂಬರ್ತೀನಿ.
ಹೋಗಮ್ಮ, ಓಡಿ ಓಡಿ ಕರ್ಕೊಂಬೋಗ್ರಿ. ಎಂತ ಕೆಲಸ ಆಯ್ತು ನೋಡು, ಬೇಗ ಬಿಟ್ಟು ಮಾಡಿದ್ದಕ್ಕ. ನಿನ್ನ ತಪ್ಪಿಕೊಂಬಿಟ್ಟು ಎಲ್ಲಾರ್ಗೂ ಮಾತಾಡ್ತಾ ಇದೀಯಾ? ಏಯ್ ಬಾಯ್ ಮುಚ್ಚ, ಏನ್ ಮಾಡ್ತಾ ಇದ್ದೆ ನೀನು? ಮಗು ನೋಡ್ಕೊಂತೀರಾ? ಏನು ಹಂಗಮ್ ತಪ್ಪೇನು ಹಂಗೆ ಕಣ್ಣು ಮುಚ್ಕೊಂಡೆ? ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಬಡ್ಕೊಂತ ಇದ್ನ. ಏನೋ ಮಧ್ಯಾಹ್ನ ಅಷ್ಟೊತ್ತು ಮಲ್ಕೊಂಡು ನೀವು ಎಲ್ಲಾರು ಎದ್ದಿದ್ರೆಲ್ಲ ನೋಡ್ಕೊಂತೀರಿ ಅಂತ ಮಲ್ಕೊಂಡು ಇಂಥ ಕೆಲಸ ಆಗೋದು ನೋಡು. ಅಯ್ಯೋ ಭಗವಂತ, ಏನಾಗೋದು ಏನೋ. ಏನೂ ಆಗಿಲ್ಲ ಇರೇ, ಪಂಡಿತರು ಬರ್ತಾರೆ. ಅದಕ್ಕೆ ಎತ್ಕೊಂಡು ನಡಕ್ಕೆ ಮಗುನ. ಅಯ್ಯೋ ಪಂಡಿತ್ರೆ, ರಕ್ತ ಜಾಸ್ತಿ ಸುರಿತೈತೆ, ಅಲ್ಲೇ ಏನೋ ಕಚ್ಚಿಬಿಟ್ಟಿದ್ದಂಗೆ ಪಂಡಿತ್ರೆ.
ಓ, ತಲೆಲ್ಲ ಕಚ್ಬಿಟ್ಟವಲ್ಲಮ್ಮ ಪಾಪ. ಅಲ್ಲಮ್ಮ, ಏನು ಮಾಡ್ತಾ ಇದ್ರಮ್ಮ? ಏನು ಹೆಂಗಸ್ರು ಅದೇನು ಕತೆನಮ್ಮ? ತೂ, ನಿಮ್ಮಂಥವ್ರಿಗೂ ಮಕ್ಕಳಾ? ಅಯ್ಯೋ ಭಗವಂತ, ಪ್ರಪಂಚದಾಗ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಸಾಯ್ತಾವ್ರೆ. ಹಾಂ, ಮಕ್ಳಿರೋರಿಗೆ ಆಟ ಆಡ್ತೀರಾ?
ನಾನು ಹೇಳ್ತಾನೆ ಇದ್ದೀನಿ, ಇವಳು ತಲೆ ಅದು ಅಗ್ನ ಬಟ್ಟಿಗೆ ಇದ್ದಂಗೆ ಅದೇ ಹೇಳ್ಕೊಂಡು ಹೋಗ್ಬಿಡ್ತವೆ ಅಂತ. ಇವಳು ಜ್ಞಾನ ಇಲ್ದಿರ ನಿದ್ದೋತಾ ಇರ್ತಾಳೆ.
ಏನೂ ಆಗಲ್ಲ, ಇಂದಮ್ಮ ಕಾಮಾಕ್ಷಮ್ಮ, ರಷ್ಟು ಔಷಧಿ ಕೊಡ್ತೀನಿ, ಹಚ್ಚಿ ಅಂತೆ. ಏ ರಜಾ ಬಾರ.
ಏನೂ ಆಗಿಲ್ಲ ಪಂಡಿತ್ರೆ.
ಇಲ್ಲಮ್ಮ, ಎತ್ಕೊಂಡೋಗಿ ಮಲ್ಸೋಗು, ಏನಾಗಿಲ್ಲ ಹೋಗಮ್ಮ. ಔಷಧಿ ಹಚ್ಚೋಣ ನೋಡೋಣ ಇವತ್ತು ಸಾಯಂಕಾಲ ಹೊರ್ಕುನು. ಹಂಗೆ ಅಂತಂದ್ರೆ ಹಾಸ್ಪಿಟ್ಲ್ಗೆ ಎತ್ಕೊಂಡೋಗ್ರಿ ಹೋಗ್ರಿ. ಏನಂತ ಗಾಯ ಏನಾಗಿಲ್ಲ, ಕಚ್ಚವೆ. ಯಾವ ಸಣ್ಣ ಇಲಿಗಳು, ಈ ದೊಡ್ಡ ಇಲಿಗಳಾಗಿದ್ದಿದ್ರೆ ಇಂದ ಗಂಟೆ ಇತ್ತ ಇತ್ತ ಮಗುವ. ಲೇ, ಅದೇನೋ ಬಂದೋಬಸ್ತ್ ಮಾಡೋ, ಬಾಣಂತಿ ಇರೋ ಮನೆ ಅಂತಂದ್ರೆ ಈಗ ಹೆಂಗಿರ್ಬೇಕು? ಅಯ್ಯ, ಅದೇನು ಮನುಷ್ಯರಪ್ಪ ನೀವು.
ಹ್ಞೂ, ಇವತ್ತು ಬಂದೋಬಸ್ತ್ ಮಾಡ್ತೀನಿ ಪಂಡಿತ್ರೆ.
ಇಂದಮ್ಮ, ಎತ್ಕೊಂಡೋಗಿ ಮಲ್ಸೋಗು. ಆ ರೂಮಾಗ ಮಲ್ಸ್ಬೇಡ, ಬೇರೆ ರೂಮಾಗ ಮಲ್ಸು. ಅವ್ನು ಚರ್ಮದ ಮೇಲೆ ಬೇಕಾದ್ರೆ ಅವ್ನ ರೂಮಾಗ ಮಲ್ಸಿರಿ. ಲೇ ಬರ.
ಲೇ ಲಪ್ಪಯ್ಯ, ಎಂತೆಂಥ ಗಾಚಾರಗಳು ನೋಡಲ್ಲ ನಾನು ಹೊಟ್ಟೆ ಹುಟ್ಟಿದಕ್ಕೆ ನಿಂಕ. ಅಳ್ಬೇಡ ಬಿಡು, ಸಾಯಂಕಾಲ ಗಂಟೆ ನೋಡಿ ಆಮೇಲೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣಂತೆ ಬಿಡು. ಉಣೆ ಕರ್ಕೊಂಡು ಹೋಗ್ಬೇಕು ಆಸ್ಪತ್ರೆಗೆ, ಅದಕ್ಕೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು. ಅದೇನೋ ಸೆಪ್ಟಿಕ್ಕು ಈ ಈ ಸೂಜಿನೋ ಏನೋ ಹಾಕ್ತಾರಂತೆ ಈ ಗಾಯಗಳು ಒಣಗೋಗೋದಕ್ಕ, ಕರ್ಕೊಂಡು ಹೋಗ್ಬೇಕು. ಇಲ್ಲಿದು ಮೊದಲೇ ನನ್ನ ಸರಿಲ್ಲ. ಹ್ಞೂ ಈ ಪ್ಲೇಟ್ ಕೈಗಳೆಲ್ಲ ಕಾಯಿಲೆಗಳೆಲ್ಲ ಬರ್ತಾ ಇದ್ವಲ್ಲ ನಮ್ಮ ಕಾಲದಾಗ. ಹ್ಞೂ ಕರ್ಕೊಂಡು ಹೋಗೋಣ ಎಲ್ಲಮ್ಮ, ನಿಮ್ಮನೆ ಬರಲಿ ಕರ್ಕೊಂಡು ಹೋಗೋಣ.
ತಾಮಚಮ್ಮ, ಆಪತ್ತಿಗೆ ಕಕ್ಕ ಹೋಗುವ.
ಹ್ಞೂ ನಿಮ್ಮ ತಾತನ ಬರ್ಲಿರಮ್ಮ, ಕರ್ಕೊಂಡು ಹೋಗ್ತೀರ.
ನಾನು ಪಪ್ಪಗೆ ಹೇಳ್ತೀನಿ. ಹ್ಮ್ ಕಕ್ಕ ಹೋಗ್ತೇವೆ ಪಾಪ.
ಎಲ್ಲ ನಿಮ್ಮ ಅಪ್ಪನೆಲ್ಲ ಬೆಂಗ್ಳೂರ್ಗೆ ಹೋಗೋಣಂತೆ.
ನಾವು ಈ ಊರು ಬಿಟ್ಟಿತ್ತು ಹೋಗ್ತಾ ಇದೀವಿ ತಾಮಚಮ್ಮ.
ಏನು ಹೇಳ್ತಾ ಇದೀಯ ಕಾರುಣ್ಯ? ಹಾಂ
ಹ್ಞೂ ತಾಮಚಮ್ಮ, ನಿಜಾನೇ ಹೇಳ್ತಾ ಇದೀನಿ ನಾನು. ಪಪ್ಪ ಇವತ್ತು ಹೋಗೋದೆ ತಾತಡ ಮಾರಕ್ಕ. ಹ್ಞೂ ಬೇಡ ಹುಡ್ಕ ಒಚ್ಚತ್ತೀನಿ ನಾವು.
ಎಷ್ಟೊತ್ತಿಗೆ ಬರ್ತಾನೆ ನಿಮ್ಮ ಅಪ್ಪನ?
ಗೊತ್ತಿಲ್ಲ ಅನ್ನಂಕ.
ಸರಿ ಸಾಯಂಕಾಲ ಬರ್ತೀನಿ ಮನೆ ತಕ್ಕ.
ಹ್ಞೂ ಬಾ, ನಿಮ್ಮನೆ ತಕ ಬಡಕ ನನ್ಗೆ ಹೇಳ್ತಾ ಇದೀಯ ನೀನು.
ಇಂದಮ್ಮ ಎತ್ಕೊಂಡೋಗಿ ಮಲ್ಸೋಗಿ ಮಗುನ. ಅಲ್ಲೇ ಯಾಕಂತೆ ಕಾರುಣ್ಯ ನಿಮ್ಮ ಅಪ್ಪನ ಊರು ಬಿಟ್ಟು ಹೋಗಿ ನಿರ್ಧಾರ ಮಾಡಿರೋದು?
ಯಾಕೆ ನಂಗೆ ಗೊತ್ತಿಲ್ಲ ತಾಮಸಮ್ಮ, ಕೇಳಕ್ ನೀನು.
ಬರ್ತೀನಿ ನಡಿ ಮನೆ ಹತ್ರಕ್ಕ. ಇರೋದೊಂದು ಮಗುವ, ಅವನಿಗೆ ಮಾಡಿಬಿಟ್ರೆ ಹೆಂಗೆ? ಅಮ್ಮ ಬಾರೆ, ಮಗುವಿಲ್ಲ ಮಗುವ ಅತ್ತೆ ಎತ್ಕೊಂಡಿದ್ರು. ಆಯ್ತೇನು ಕೆಲಸ ಇಲ್ಲ? ಹ್ಞೂ ಆಯ್ತಮ್ಮ, ಕುಡಿಯೋ ನೀರು ಒಂದು ಬಿಂದಿಗೆ ಎತ್ಕೊಂಡು ಹೋಗೋಣ ಅಂತ ಬಂದೆ. ನೀನೇನು ಮಾಡ್ತಾ ಇದೀಯ ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹೌದೇನೆ, ನಿಮ್ಮಣ್ಣ ಬೇರೆಯವ್ರಿಗೆ ಕೂತವನಂತೆ? ಹ್ಞೂ ನಿಂಗೆ ಗೊತ್ತಿಲ್ಲೇನೋ? ಎಲ್ಲ ನೀವು ನೀವು ಮಾತಾಡ್ಕೊಂಡಿದ್ದೀರಲ್ಲ? ಹಾಂ ನೀವು ನೀವು ಮಾತಾಡ್ಕೊಂಡಿದ್ದಾದ್ಮೇಲೆ ಲಾಸ್ಟಾಗಿ ನಮ್ಗೆ ಕೇಳೋದು ನೀವು. ನೀನು ಈ ಊರಾಗೆ ಇಟ್ಕೊಂಡು ಅಮಾವಾಸ್ಕೋ ಪೌರ್ಣಮಿಕೋ ಬರ್ತೀಯ ಅಮ್ಮ ಅಪ್ಪ ಅಂತ. ಅವನು ಎಲ್ಲ ಬೆಳಗ್ಗೆ ಸಾಯಂಕಾಲ ತೋಟದಾಗಿದ್ದಾಗ ಹಂಗೆ ಮಾತಾಡ್ಸ್ಕೊಂಡು ಹೋಗ್ತಾನೆ. ಇವಾಗ ನೀವೆಲ್ಲ ನನ್ನಿಂದ ದೂರ ಆಗ್ಬೇಕಂತ ಯೋಚನೆ ಮಾಡ್ತಾ ಇದ್ದೀರಾ? ಅಯ್ಯೋ ಅಮ್ಮ ಸುಮ್ಮನೆ ಇರು, ಒಂದೆರಡು ದಿವಸ ಎಲ್ಲ ದೂರ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೋಗ್ಲಿ, ನೆಮ್ಮದಿಯಾಗನ ಇರ್ಲಿ, ಸುಮ್ಮನೆ ಇರ್ತೀಯ ನೀನು? ಏನೇ ರೂಪ ಇದೆಲ್ಲೇ ಸುಬ್ಬತ್ತೆ, ಏನೇ ರೂಪ ಅಂತವಳೆ? ಆಗ ಮೇಲೆ ಕುಕ್ಕರ್ ಬಡ್ಕೊಂಡು ನೋಡು, ಅವಳು ಅಟ್ಟುದ್ದೋಗ ಅವಳೊಬ್ಳು ನನ್ನ ಪ್ರಾಣಕ್ಕ. ಯಾಕೆ ಸುಬ್ಬತ್ತ ಮೇಲೆ ಇರೋದು? ಅಯ್ಯೋ ಆ ಮಗುನ್ ನೋಡ್ಬೇಕಾಯ್ತಮ್ಮ, ಅದಕ್ಕೆ ಇವರೆಲ್ಲ ಸುತ್ಕೊಂತಾರೆ, ನನಗೆ ಕಾಣಿಸಲ್ಲ, ಅದಕ್ಕೆ ಮೇಲೆ ಕೂತ್ಕೊಂಬಿಟ್ನಂತ. ಅಯ್ಯೋ ನೀನು ಅಟ್ಟುದ್ದಾಗ ಕೆಳಕಿಳಿ ಬಿದ್ಗಿದ್ದು ಹೋದಯ್ಯ, ಕೈಯೋ ಕಾಲ ಮುರ್ದಾತು. ಅಯ್ಯೋ ಏನ್ ಕೈಯೋ ಏನ್ ಕಾಲ ಹೋಗಮ್ಮ. ಏ ಏನೋ ಚಿನ್ಕೊಳ್ಳಿ ಇಲ್ಲಿಗೆ ಬಂದಿದ್ಯಾ?
ಅತ್ತೆ, ಇದು ನಮ್ಮದ ಮಳೆ, ನೀನೇ ಇಲ್ಲಿಗೆ ಬಂದ್ಬಿಟ್ಟಿದ್ಯಾ?
ಸುಮ್ಮನೆ ಬನ್ನಮ್ಮ ನಿಮ್ಮ ಮನೆಕ, ಊಟ ಗೀಟ ಹಾಕ್ತೀರೇನೋ ಅಂತ.
ನಮ್ಮನೆ ಊಟ ಇಲ್ಲಮ್ಮ, ಎಲ್ಲ ಖಾಲಿ ಆಗುತ್ತೆ.
ಅಳ್ಬೇಡ ಸುಮ್ಮನೆ ಇರಮ್ಮ, ಅಳ್ಬೇಡ ಸುಮ್ಮನೆ ಇರು. ಮಗು ಚೆನ್ನಾಗಿಲ್ಲ ಅಂತ ಇದ್ದಲ್ಲ ಮೇಲೇನೆ. ನಮ್ಮ ಅತ್ತೆನೂ ನಮ್ಮ ಭಾವನೋ ಶಾಸ್ತ್ರ ಕೇಳ್ಕೊಂಬರಕ್ ಹೋಗಿದ್ರು. ನಮ್ಮ ಅತ್ತೆ ಅವ್ರ ಅಪ್ಪನ ಬಸ್ಸೈತಾತ್ನು, ಆ ಅಪ್ಪನ ಹೆಸ್ರಿಗೆ ಬೇಕಂತೆ. ಹೌದಾ? ಅದಕ್ಕೆ ನೀನು ನಮ್ಮ ಅತ್ತೆ ಅವ್ರ ಅಪ್ಪನ ಬಸೈತಾತ್ನಿರಿಲ್ಲೇನಮ್ಮ, ಆ ತಾತನ ಹೆಸ್ರಿಗೆ ಬೇಕಂತೆ ಇವನ್ಕ. ಇವಾಗ ಇರೋ ಹೆಸರು ಹಂಗಾದ್ರೆ? ಅಯ್ಯೋ ಹೆಸರು ಮುಖ್ಯ ಅಲ್ಲಮ್ಮ, ಮಗು ಆರೋಗ್ಯ ಮುಖ್ಯ. ಏನು ವಾಂತಿ ಜ್ವರ ಹಬ್ಬ ನಂಗಂತೂ ಸುಧಾರಿಸಿ ಸುಧಾರಿಸಿ ಸಾಕಾಗ್ಬಿಟ್ಟದಮ್ಮ. ಹ್ಞೂ ಅದಕ್ಕೆ ನಮ್ಮತ್ತೆ ಬಂದ್ಬಿಟ್ಟು ಮೀಸಲೆತ್ ಕಟ್ಟೋಳೆ, ಏನು ಇಲ್ದಂಗೆ ನೋಡ್ಕಪ್ಪ ಮಗುನ್ ಚೆನ್ನಾಗಿ, ನಿನ್ನ ಹೆಸ್ರು ಇಕ್ತೀರಿ ಅಂತ ತಾತನ ಮೀಸಲೆತ್ ಕಟ್ಟೋಳೆ, ನೋಡೋಣ. ಹಂಗಾರೆ ಏನು ಬಸಯ್ಯ ಅಂತ ಇಕ್ಕೋದಂತನಾ? ಇಲ್ಲ ಇಲ್ಲ, ಏನೋ ಬಾನೂನೋ ಏನೋ ಬೇರೆ ಹೆಸರು ನೋಡ್ಬೇಕಮ್ಮ. ಬಸಯ್ಯ ತಾತನ ಹೆಸರು ಇಕ್ಬಿಡೋದು, ಅದನ್ನ ತೆಗ್ದಾಕೋದು ಇವಾಗ ಇಕ್ಕಿರೋ ಹೆಸರು. ಒಳ್ಳೆ ಇದು ಹೋಗು, ನಿಮ್ಮ ಮನೆಗೆ ಸತ್ತೋರು ಎತ್ತು ಹೋಗಲ್ಲಮ್ಮ, ನಿಮ್ಮ ಮನೆಗಳಾಗೆ ಇರ್ತಾರೆ. ಇದೊಂದು ಗಬ್ಬು ಅಯ್ಯಯ್ಯ, ಅಯ್ಯ, ಆ ಕಾಲದಾಗಿಂದ ಅದೇ ತಕ. ಹ್ಞೂ, ನೀನು ನೆನೆ ಮನೆಯಿಂದ ನೋಡ್ತಾ ಇದೀಯ, ನಾವು ಹುಟ್ಟಿದಾಗಿಂದ ನೋಡ್ತಾ ಇದ್ರಿ. ಅವ್ರ ಮನೆಯಾಗ ಹುಟ್ಟಿದವರು ಸತ್ರುನು ಎತ್ತು ಹೋಗಲ್ಲಮ್ಮ, ಅಲ್ಲೇ ಇರ್ತವೆ ಪಿಸಾಸಿಗಳು. ತಿರ್ಗಿ ತಿರ್ಗಿ ಹಂಗೆ ಉಟ್ಕೊಂತವವ್ವ. ಅದಕ್ಕೆ ಅಲ್ಲ ಅವ್ರ ಮನೆಗೆ ಹಂಗೆ ನಿಧಿ ಸಿಕ್ಕೋದು, ಹಂಗೆ ದುಡ್ಡು ಸಿಕ್ಕೋದು. ಹಿಂದೆ ಹಿಂದೆ ಹುಡ್ತಾ ಇದ್ರೆ ಅವು ಎಲ್ಲಿರ್ತದೆ ಏನು ಅನ್ನೋದು ಚೆನ್ನಾಗಿ ಗ್ಯಾಪ್ ಕೈಕೊಂಡಿರ್ತಾರೆ. ಅದಕ್ಕೆ ಅಲ್ಲ ಅವ್ರು ಹಂಗಿರೋದು. ಈ ಪೂರ್ವದವರು ಎಲ್ಲಿ ಕಿತ್ತಾರೆ ನಿಧಿಗಳು ಮುಂಚೆ ಕಳ್ಳರ ಕಾಟ್ಕ ಅಲ್ಲಿ ಇಲ್ಲಿ ಮುಚ್ಚಿಕೋರಂತೆ ನೆಲದಾಗ ಚೆನ್ನಾಗಿ ಗ್ಯಾಪ್ ಕೈತದೆ. ಆ ಮನೆಗೆ ಇದ್ದವರ ತಿರ್ಗಾ ಹುಟ್ಟಿದ್ರೆ ಅವ್ರಿಗೆಲ್ಲ ಗ್ಯಾಪ್ ಕರ್ತದಲ್ಲ. ಅದೇನೋ ನಿಜವೇ ಬಿಡೆ ಸುಬ್ಬಿ, ನಾವಿದ್ದೀವಿ ಏನು ಕದರಿದ್ದವು ತೂ. ಮಾವು ನಮ್ಮ ಮನೆ ನೋಡ್ಬಮ್ಮ ಇವಾಗ ಎಷ್ಟು ಚೆನ್ನಾಗಿದೆ. ಹೌದೇನೆ? ನಮ್ಮ ಮಾವನ ಎಲ್ಲ ಸರಿ ಮಾಡಿಸ್ಬಿಟ್ನು. ಹ್ಞೂ, ಮನೆ ಕಟ್ಟಿಸ್ತಾವನೆ. ನಾನು ನಿಮ್ಗೂ ಮನೆ ಕಟ್ಕೊಡ್ಬೇಕಾಗಿತ್ತು, ಅದೇ ಹಳೆ ಮನೆನ ಸರಿ ಮಾಡಿಸಿರೋದು. ಮಾವು ಇವಾಗ ಹೊಸ ಮನೆ ಕಟ್ಟಿದ್ರು ಇದ್ರಂಗೆ ಆ ಮನೆಗೆ ಬರ್ತವೇನಮ್ಮ? ಹಾಂ, ಅಷ್ಟು ಗಟ್ಟಿಮುಟ್ಟಾಗಿ ಇವಾಗ ಹೊಸ ಮನೆಗೆ ಇರ್ತಾವ? ಇವಾಗ ನೋಡ್ಬಾ ಹೆಂಗೈತೆ ನಮ್ಮ ಮನೆ. ಅದೇನೋ ನಿಜವೇ ಬಿಡೆ, ಇವಾಗಿನ ಮನೆಗಳು ಎಲ್ಲಿ ಗಟ್ಟಿಮುಟ್ಟು, ಹಳೆ ಮನೆಗಳು ಎಷ್ಟಿದ್ವು ಇವಾಗಿನ ಮನೆಗಳು ಎಲ್ಲಿ ಬರ್ತವೆ? ಆ ಉಡ್ಡು ಇವು ಕಂಬಗಳಿದ್ವಲ್ಲಮ್ಮ, ಅವು ತೆಗಿಯೋಕ್ಕೆ ಆಗಿಲ್ಲಮ್ಮ, ಅಷ್ಟು ಗಟ್ಟಿಗವೆ, ಒಂದು ಚೂರು ಕೂಡ ಕುಟ್ಟಿಡ್ದಿಲ್ಲಮ್ಮ ಅವು. ಅದೆಲ್ಲ ನಾವು ಒಕ್ಕೊಂಡಿರೋಗು ಯಾಕೆ ಹಿಂಗೆಲ್ಲ ಮಾಡ್ತಾವನೆ? ನಿಂಗೆ ಹೇಳ್ತೀನಿ ಸುಮ್ಮನೆ ಹೇಳ್ತೀನಿ, ಟೈಮ್ ಬರಲಿ ಎಲ್ಲದಕ್ಕೂ ಹೇಳ್ತೀನಿ. ನಾನು ಅಲ್ಲಿ ಬಿಂದಿಗೆ ಹಾಕಿದ್ದೀನಿ, ಓದ್ತೀನಮ್ಮ. ಲೇ ಬಾರೆ, ಬರ್ತೀನಿ ಬರ್ತೀನಿ ಇರೋ. ಹಿಂಗೆ ಹೇಳ್ಬಿಟ್ಟು ಹೋಗಿ ನೀರಿಗೆ ಬಂದಾಗೆಲ್ಲ ಅಮ್ಮ ಅಪ್ಪ ಅನ್ಕೊಂಡು ಹೋಗುವ. ಸಾವುಕಾರ ಮನೆ ಸೊಸೆಗಳೆಲ್ಲ ಹಿಂಗೇನಮ್ಮ? ನಡಿ, ಆ ಬಕ್ಕಿಗೆ ಏನಾಗದ ನೋಡೋಣ ನಡಿ. ಸಾವುಕಾರ ಮನೆ ಸೊಸೆಗಳು ಕತ್ತಿಗ್ಲೆಲ್ಲ ಹಿಂಗೆ ನಡಿ. ಮುಂದುವರಿಯುವುದು.